ನಮಸ್ಕಾರ, ನಾನಿವತ್ತು ನಿಮಗೆ ಒಂದು ಒಳ್ಳೆ ಅಕ್ಕಿ ಪಾಯಸ ಹೇಳ್ಕೊಡ್ತಾ ಇದ್ದೀನಿ. ನೀವು ಇದಕ್ಕೆ ಏನು ಬಿಸಿ ಅನ್ನನೇ ಬೇಕಾಗಿಲ್ಲ, ಜಸ್ಟ್ ಲಾಸ್ಟಲ್ಲಿ ಉಳಿದಿರುತ್ತಲ್ವ ಅನ್ನ, ಅದರಿಂದನೇ ಮಾಡ್ಬೋದು. ತಂಗಳ ಅನ್ನದಿಂದನೂ ಕೂಡ ತುಂಬ ರುಚಿಯಾಗಿರುತ್ತೆ ಇದು. ತಂಗಳ ಅನ್ನದಿಂದ ಮಾಡಿದ್ರು ಕೂಡ ಮಾಡೋದು ಕೂಡ ತುಂಬ ಅಂದರೆ ತುಂಬ ಸಿಂಪಲ್ಲು, ತುಂಬ ಟೇಸ್ಟಿಯಾಗಿ ಸ್ವೀಟಾಗಿ ಭಾಳ ಚೆನ್ನಾಗಿರುತ್ತೆ ಇದು. ಸೊ ಇದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ಮೊದಲೇದಾಗಿ ನಾನು ಕೇವಲ ಒಂದೇ ಒಂದು ಬಟ್ಲನ್ನಷ್ಟು ಅನ್ನ ಉಳಿದಿತ್ತು, ಅದನ್ನೇ ತಗೊಂಡಿದ್ದೀನಿ. ಇವಾಗ ಅದನ್ನು ಒಂದು ಬೌಲಿಗೆ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ದೊಡ್ಡ ಬೌಲಿಗೆ. ಈಗ ಆ ಅಕ್ಕಿಗೆ ಒಂದು ಸ್ವಲ್ಪ ಮಟ್ಟಿಗೆ ಹಾಲನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ನಾನು ಭಾಳ ಹಾಲು ಹಾಕ್ತಾ ಇಲ್ಲ, ಜಸ್ಟ್ ಅದನ್ನು ಒಂದು ಸ್ವಲ್ಪ ಈ ರೀತಿ ಸ್ಮ್ಯಾಶ್ ಮಾಡಲಿಕ್ಕೆ ಆ ಹಾಲು ಏನಿರುತ್ತಲ್ವ, ಆ ಹಾಲಿನ ಫ್ಲೇವರ್ ಜೊತೆಗೆ ಅನ್ನನೂ ಕೂಡ ಒಂದು ಸ್ವಲ್ಪ ಮೆತ್ತಗೆ ಸ್ಮ್ಯಾಶ್ ಮಾಡಲಿಕ್ಕೆ ಈಸಿ ಆಗಲಿ ಅನ್ನೋ ಕಾರಣಕ್ಕೆ ಹಾಲನ್ನ ಹಾಕ್ಕೊಂಡು ಈ ರೀತಿ ಮಾಡ್ತಾ ಇದ್ದೀನಿ. ನೀವು ಭಾಳ ಮೆತ್ತಗೇನು ಮಾಡಬೇಕಾಗಿಲ್ಲ, ಜಸ್ಟ್ ಒಂದು ಸ್ವಲ್ಪ ಮಟ್ಟಿಗೆ ಮಾಡಿದರೆ ಸಾಕು. ಇನ್ನೂ ಅಕ್ಕಿ ಅದೇ ಉದುರುದ್ರಾಗೆ ಇರಬೇಕು ಸ್ವಲ್ಪ ಮಟ್ಟಿಗಾದರೂ. ಸೊ ಪೂರ್ತಿಯಾಗಿ ಮೆತ್ತಗಾಗೋ ರೇಂಜಿಗೆ ಏನು ಮಾಡೋದು ಬೇಕಾಗಿಲ್ಲ ಪೇಸ್ಟ್ ರೀತಿಯಲ್ಲಿ. ಈಗ ಬಾಣಲಿ ಇದ್ರೆ ಬಾಣಲಿ ಅಥವಾ ಪಾತ್ರೆ ಇದ್ರೆ ಪಾತ್ರೆ, ಅದರಲ್ಲಿ ನೀವು ಒಂದು ಸ್ವಲ್ಪ ಹಾಲನ್ನು ಹಾಕೋಬೇಕಾಗುತ್ತೆ. ನೀವು ಹಾಲನ್ನು ನಿಮಗೆ ಇಷ್ಟ ಬಂದಷ್ಟು ಹಾಕೊಳ್ಳಿ. ನಾನು ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಹಾಲನ್ನು ಹಾಕೊಂಡಿದ್ದೀನಿ. ಹಾಲು ಒಂದು ಸ್ವಲ್ಪ ಬಿಸಿ ಆಗಬೇಕು, ನಚ್ಚು ಬೆಚ್ಚಗೆ. ಸ್ವಲ್ಪ ನಚ್ಚು ಬೆಚ್ಚಗೆ ಬಿಸಿಯಾಗಿ ಕೂಡಲೇ ಅನ್ನ ಏನಿರುತ್ತಲ್ವ ಅದನ್ನು ಹಾಕೋಬೇಕಾಗುತ್ತೆ. ಹಾಕೊಂಡ್ಬಿಟ್ಟು ಒಂದು ಸ್ವಲ್ಪ ಹಾಲಲ್ಲಿ ಸ್ವಲ್ಪ ಮಟ್ಟಿಗಾದ್ರೂ ಬೇಯಿಸ್ಬೇಕು ಅದನ್ನು. ಸ್ವಲ್ಪ ಬಿಸಿ ಅನ್ನೋದು ತಾಗಬೇಕು ಅನ್ನಕ್ಕೂ. ಈಗ ಸಕ್ಕರೆ ಎಲ್ಲ ಕರಗಿ ಯಾವಾಗ ಹಾಲು ಸ್ವಲ್ಪ ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತೋ, ಅನ್ನ ಅಂತೂ ನಾವು ಆಲ್ರೆಡಿ ಬೇಯಿಸಿರೋ ಅಂಥದ್ದೇ, ಮಾಡಿರೋಂಥ ಅನ್ನ ಬಳಸಿರೋದು. ಇದನ್ನ ಮತ್ತೆ ಜಾಸ್ತಿ ಹೊತ್ತು ಕುದಿಸೋ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ನಾವು ಹಾಕಿರೋಂಥ ಹಾಲು ಸಕ್ಕರೆ ಒಂದು ಸ್ವಲ್ಪ ಕುದ್ರೆ ಸಾಕು, ಅಲ್ಲಿಗೆ ಅಕ್ಕಿ ಪಾಯಸ ರೆಡಿ ಆದಂಗೆ. ಸೊ ಇವಾಗ ಒಂದು ಬಟ್ಲಿಗೆ ಹಾಕ್ಯಂತ ಇದ್ದೀನಿ ನಾನು. ಇವಾಗ ಇಷ್ಟು ಮಾಡಿದ್ರೆ ಸಾಕು, ಇಲ್ಲಿಗೆ ರೆಡಿ ಆಯ್ತು ಅಂತಾನೆ. ಅಕ್ಕಿ ಪಾಯಸ ತುಂಬಾ ಸ್ವೀಟ್ ಆಗಿರುತ್ತೆ. ಇದ್ರ ಮೇಲ್ಪಟ್ಟು ನೀವೇನಾರ ಇನ್ನೂ ಒಂದು ಸ್ವಲ್ಪ ರುಚಿನ ಜಾಸ್ತಿ ಮಾಡಬೇಕು ಅಂತಿದ್ರೆ ಅಕ್ಕಿ ಪಾಯಸದ್ದು, ಸೊ ಇವಾಗ ಒಂದು ಸ್ವಲ್ಪ ತುಪ್ಪಕ್ಕೆ, ತುಪ್ಪದಲ್ಲಿ ನೀವು ದ್ರಾಕ್ಷಿ ಗೋಡಂಬಿನ ಹಾಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ಅದನ್ನ ಹಾಕೊಂಡ್ರು ನಡೆಯುತ್ತೆ. ನಾವು ಸೇಮ್ ಪಾಯಸ ಮಾಡ್ತೀವಲ್ವಾ, ಅದಕ್ಕೆ ಯಾವ ರೀತಿ ತುಪ್ಪದಲ್ಲಿ ಕರೆದು ದ್ರಾಕ್ಷಿ ಗೋಡಂಬಿ ಹಾಕೊಂತೀವೋ ಅದೇ ರೀತಿಯಾಗಿ ಇದನ್ನು ಕೂಡ ಮಾಡಿದ್ರೆ ಸಾಕು. ಇವಾಗ ದ್ರಾಕ್ಷಿ ಗೋಡಂಬಿ ಹಾಕೋತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ಕಡಾಯಿನಲ್ಲಿ ಇನ್ನೂ ತುಪ್ಪದ ಅಂಶ ಇರುತ್ತಲ್ವಾ, ಸೊ ಅದಕ್ಕೋಸ್ಕರ ಸ್ವಲ್ಪ ಮತ್ತೆ ಅದೇ ಪಾಯಸನ ಹಾಕೊಂಡು ಯಾಕೆ ವೇಸ್ಟ್ ಮಾಡೋದು ಅಂತ ಅದನ್ನು ಅಷ್ಟು ಹಾಕೋತಾ ಇದ್ದೀನಿ ನಾನು. ಈಗ ಕೊನೆಯದಾಗಿ ಇದಕ್ಕೆ ಒಂದು ಸ್ವಲ್ಪ ಬಾದಾಮಿ ಬೀಜಗಳನ್ನ ಹೆಚ್ಚಿ ಈ ರೀತಿ ಹಾಕೋತಾ ಇದ್ದೀನಿ, ಸಣ್ಣದಾಗಿ ಪುಡಿ ಮಾಡಿ.